V News Kannada ಚಾನೆಲ್ನ ಆತ್ಮೀಯ ವೀಕ್ಷಕ ಬಂಧುಗಳೇ, ನಿಖರ ಹಾಗೂ ಜನಪರ ಸದುದ್ದೇಶದಿಂದ ಪ್ರಾರಂಭವಾಗಿರುವ ಈ ನಿಮ್ಮ ವಿ ನ್ಯೂಸ್ ಕನ್ನಡ ಸುದ್ದಿವಾಹಿನಿಯ ಲಾಂಛನವನ್ನು ಕರ್ನಾಟಕ ರಾಜ್ಯ ಸರ್ಕಾರದ ಕೃಷಿ ಸಚಿವರಾದ ಸನ್ಮಾನ್ಯ ಎನ್ Cheluvarayaswamy ರವರು ಬಿಡುಗಡೆ ಮಾಡಿದರು. ಲೋಗೋ ಬಿಡುಗಡೆ ಮಾಡಿದ ನಂತರ ಮಾತನಾಡಿದ ಸಚಿವರು, ಈಗಾಗಲೇ ಹತ್ತು ಹಲವಾರು ನ್ಯೂಸ್ ಚಾನೆಲ್ಗಳು ಚಾಲ್ತಿಯಲ್ಲಿವೆ. ಆದಾಗ್ಯೂ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಎಸ್ ವೆಂಕಟೇಶ್ ಸಾರಥ್ಯದಲ್ಲಿ ಪ್ರಾರಂಭವಾಗಿರುವ ವಿ ನ್ಯೂಸ್ ಚಾನೆಲ್ ಜನಪರವಾದ ಸುದ್ದಿಗಳನ್ನು ಬಿತ್ತರಿಸುವ ಮೂಲಕ ಜನಮನ್ನಣೆ ಗಳಿಸಲಿ, ಶುಭವಾಗಲಿ ಎಂದು ಹಾರೈಸಿದರು.
V News Kannada ಚಾನೆಲ್ ಪ್ರಾರಂಭ ಆಗಿದೆ ನಿನ್ನೆಯಿಂದ. ನಮ್ಮ ವೆಂಕಟೇಶ್ ಅವರು ಇದನ್ನ ಪ್ರಾರಂಭ ಮಾಡಿದ್ದಾರೆ. ಅನೇಕ ವಾಹಿನಿಗಳು ಬಹಳಷ್ಟು ಬರ್ತಾ ಇದೆ, ಈಗಲೇ ಜಾಸ್ತಿ ಆಗಿದೆ. ಆದ್ರೂ ಸಹ ಇನ್ನೂ ಒಂದಷ್ಟಾಗಿ ಜನರಿಗೆ ಒಳ್ಳೆ ವಿಚಾರವನ್ನು ತಲುಪಿಸುವಂಥದ್ದು, ರಾಷ್ಟ್ರದಲ್ಲಿ ನಡೀತಕ್ಕಂಥ, ರಾಜ್ಯದಲ್ಲಿ ನಡೀತಕ್ಕಂಥ, ಸಾರ್ವಜನಿಕರ ಮಧ್ಯೆ ನಡೀತಕ್ಕಂಥ ವಿಚಾರಗಳನ್ನ ತಿಳಿಸಿದಾಗ ಜನರು ಒಂದು ಸ್ವಲ್ಪ ಅದನ್ನೆಲ್ಲಾನು ಕ್ರೋಢೀಕರಿಸಿ ಸರಿ ತಪ್ಪು ನಿರ್ಧಾರ ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಒಳ್ಳೆ ಕೆಲಸ ಮಾಡಲಿ, ಶುಭವನ್ನು ಹಾರೈಸ್ತೀನಿ.
V News Kannada ಡಿಜಿಟಲ್ ಮಾಧ್ಯಮದ ಬಗ್ಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹಾಗೂ ಬೆಳ್ಳೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದ ಚಂದ್ರಶೇಖರ್ ಮಾತನಾಡಿ ಅವರ ಮನದ ಇಂಗಿತವನ್ನು ವ್ಯಕ್ತಪಡಿಸುತ್ತಾ ಶುಭ ಹಾರೈಸಿದರು.
ನನ್ನ ಹೆಸರು ಚಂದ್ರಶೇಖರ ಅಂತ, nagamanagala ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು. ಒಂದು ಒಳ್ಳೆಯ ಸುದ್ದಿಯನ್ನು ನಮ್ಮ ವೆಂಕಟೇಶ್ ಸರ್ ಕೊಟ್ಟಿದ್ದಾರೆ. ಹೊಸ ಪ್ರಯತ್ನ ಇದು. ನಾನು ಕಳೆದ ಹದಿನೈದು ವರ್ಷದಿಂದ ಸರ್ನ ನೋಡ್ಕೊಂಡು ಬರ್ತಾ ಇದ್ದೀನಿ. ಹೊಸತನಕ್ಕೆ ಒಡ್ಕೊಳ್ತಕ್ಕಂಥ ಮನುಷ್ಯ ಅವರು. ಇವತ್ತು ಹೊಸ ಚಾನಲ್ನೊಂದಿಗೆ nagamanagala ಕ್ಕೆ ಬಂದಿದ್ದಾರೆ. ತುಂಬ ಖುಷಿಯಾದ ವಿಚಾರ. ವಿ ಚಾನೆಲ್ ಅಂತಕ್ಕಂಥ ಚಾನಲ್ನ ಶುರು ಮಾಡಿದ್ದಾರೆ. ಅದರಲ್ಲೂ nagamanagala ದಂತಹ ಈ- ಈ ಪ್ರದೇಶಕ್ಕೆ ಬೇಕಾಗಿರ್ತಕ್ಕಂಥ ಚಾನಲ್ನ ರೂಪುಗೊಳ್ಳುವ ಮಟ್ಟಕ್ಕೆ ಅವರು ಆಲೋಚನೆ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ nagamanagala ದಲ್ಲಿ ರಾಜಕೀಯ ಇದೆ, ಸಾಹಿತ್ಯ ಇದೆ, ಸಂಸ್ಕೃತಿ ಇದೆ, ಮತ್ತು ದೇವಾಲಯಗಳ ನಾಡು, ಇವೆಲ್ಲರ ಅರಿವು ಖಂಡಿತವಾಗ್ಲೂ ವೆಂಕಟೇಶ್ವರ ಅವ್ರಿಗಿದೆ ಅಂತ ಅನ್- ಅಂದ್ಕೊಂಡಿದ್ದೀನಿ. ಇವೆಲ್ಲವನ್ನ ಬಿತ್ತರಿಸ್ತಕ್ಕಂಥ ಕೆಲಸವನ್ನು ವಿ ಚಾನಲ್ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಾವಿರಾರು ಚಾನಲ್ಗಳು ಇರ್ಬೋದು, ಆದರೆ ಎಲ್ಲರೂ ಕೂಡ ವಿಶೇಷತೆ ಇರ್ತಕ್ಕಂಥ ಚಾನಲ್ ಕಡೆ ಗಮನ ಹರಿಸ್ತಾರೆ. ನನ್ನ ಒಂದೇ ಒಂದು ಕೋರಿಕೆ ಏನಪ್ಪ ಅಂತಂದರೆ, ಆದಷ್ಟು ಸಾಧ್ಯವಾದಷ್ಟು ಧನಾತ್ಮಕವಾಗಿ ಆಲೋಚನೆ ಮಾಡಿ ಧನಾತ್ಮಕ ಸುದ್ದಿಗಳನ್ನ ಬಿತ್ತರಿಸಿ, ಎಲ್ಲರಿಗೂ ಕೂಡ ಪಾಸಿಟಿವ್ನೆಸ್ ಹರಡಲಿ, ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ಧನಾತ್ಮಕ ಆಲೋಚನೆಗಳು ತುಂಬಲಿ. ಪದವಿ ಪೂರ್ವ ಕಾಲೇಜು nagamanagala ಇಲ್ಲಿ ಉಪನ್ಯಾಸಕನಾಗಿ ಮತ್ತು ರಾಷ್ಟ್ರೀಯ ಸೇವಾ ಯೋಜನಾ ಅಧಿಕಾರಿಯಾಗಿ ಕೆಲಸ ಮಾಡೋ ಸಂದರ್ಭದಲ್ಲಿ ವೆಂಕಟೇಶ್ ಸರ್ ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಯಾಕೆಂದರೆ ಆ ದಿನ ನಮಗೆಲ್ಲ ನೀಡಿದಂತಹ ಬೆಂಬಲ ಇತ್ತಲ್ಲ, ಆ ಬೆಂಬಲದ ಫಲನೋ ಏನೋ ಗೊತ್ತಿಲ್ಲ, ನಮ್ಗೆ ಹೊಸ ಹೊಸ ಶಕ್ತಿ ಸ್ಫೂರ್ತಿ ಸಿಕ್ತಂಗೆ ಆಗ ಆಗೋದು. ಅದೇ ಥರ ಶಕ್ತಿ ಮತ್ತು ಸ್ಫೂರ್ತಿ ಇನ್ನು ಮುಂದಕ್ಕೂ ಸಿಗ್ತಾ ಹೋಗುತ್ತೆ, ದೃಶ್ಯ ಮಾಧ್ಯಮದ ಮುಖಾಂತರ ಸಿಗ್ತಾ ಹೋಗುತ್ತೆ ಅಂತಕ್ಕಂಥ ಖುಷಿಲಿ ನಾವೆಲ್ಲ ಇದ್ದೀವಿ. ಆ, ವೆಂಕಟೇಶ್ ಸರ್ ಅವರಿಗೆ ನಿಜವಾಗ್ಲೂ ಕೂಡ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಆ, ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರ ಹೊಸ ಹೊಸ ಹುಮ್ಮಸ್ಸಿಗೆ, ಹೊಸ ಚೈತನ್ಯಕ್ಕೆ ನಾವು ಯಾವತ್ತೂ ಕೂಡ ಬೆನ್ನೆಲುಬಾಗಿ ಕೂಡ ನಿಂತ್ಕೋತೀವಿ ಅಂತ ಈ ಮುಖಾಂತರ ತಿಳಿಸೋಕ್ಕೆ ಇಷ್ಟಪಡ್ತೀನಿ.